ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ನಾನು ಎಲ್ಲಿದ್ದೇನೆ? ನನ್ನ ರೂಮಲ್ಲಿದ್ದೇನೆ. ಚಡ್ಡಿ ಹಾಕ್ತಿದ್ದೇನೆ. ಚಡ್ಡಿ ಚಡ್ಡಿ ಸ್ವಲ್ಪ ತೂತಾಗಿದೆ, ನಾನು ಚೇಂಜ್ ಮಾಡಿ ಬರು. ಫ್ರೆಂಡ್ಸ್, ಚಡ್ಡಿ ಎಲ್ಲ ಹಾಕಿ ಆಯ್ತು. ಈಗ ಸೂಪರ್ ಆಗಿರೋ ಚಡ್ಡಿ ಎಲ್ಲ ಹಾಕಿ ಆಯ್ತು. ಈಗ ಮೊದಲು ನಾವು ಎಂತ ಮಾಡಬೇಕು? ಹಲ್ಲು ಉಜ್ಜಬೇಕು ಫ್ರೆಂಡ್ಸ್. ನೀವೆಲ್ಲರೂ ಹಲ್ಲು ಉಜ್ಜುತ್ತೀರಲ್ಲ? ನನ್ನ ಈಗ ಆ ಕ್ಯಾಮ್ರಾದಲ್ಲಿ ಬಿಳಿ ಕಾಣ್ತದೆ, ಇಲ್ಲದ್ರೆ ನೈನ್ ಒನ್ ಸಿಕ್ಸ್ ಆಗಿ ಉಂಟು, ಒಂದು ಹಳದಿ ಹಳದಿ ಕಲರ್ ಉಂಟು. ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಮತ್ತೆ ನಾವು ಚಾಯ ಕುಡಿಬೇಕು ಫ್ರೆಂಡ್ಸ್. ಬನ್ನಿ, ನಾವು ಸೀದಾ ಹೀಗೆ ಮಾಡಬೇಕು. ಅದು ಎಲ್ಲ ಕಾಲ್ಗೇಟ್ ಪೇಸ್ಟ್ ಮೇಲೆ ಬರ್ತದೆ. ಈಗ ತೆಗೆದು ನೋಡಿ ನೋಡಿ ನೋಡಿ, ಝೂಮ್ ಮಾಡಿ ತೋರಿಸಿ. ಆಗ ಯಾ ಹೇಗೆ ಬಂತು ನೋಡಿ. ಸ್ಲೋ ಮೋಷನ್ ಮಾಡಬೇಕು. ಮತ್ತೆ ಮುಚ್ಚಳ ಮಾಡಿ ನಾಳೆಗೆ ಇಡಬೇಕು, ನಾಳೆಗೆ ಇಡಬೇಕು. ನೋಡಿ, ಸೂಪರ್ ಆಗಿ ಉಂಟು. ಮತ್ತೆ ಸ್ವಲ್ಪ ನೀರೆಲ್ಲ ತಗೊಂಡು ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಚಾಯ್ ಕುಡಿಯುವ. ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಹತ್ತು ಗಂಟೆ ಗೈಸ್. ಏ ಏ ಅಂಗಡಿ ಹೋಗು, ಅಂಗಡಿಗೆ ಹೋಗು, ಈಗ ಹೋಗು. ಈಗ ಎಲ್ಲ ಬಿಸಿಲಿಲ್ಲ, ಹೋಗು. ಮತ್ತೆ ಅಂಸನ್ನು ನೀಚೆ ಹಾಕುವ. ಈಗ ಮೊದಲು ಚಾಯ್ ಕುಡಿಯುವ. ಚಾಯ್ಗೆ ಎಂತೆಲ್ಲ ಯಾವತ್ತಿರುವಾಗೆ ಚಾಯ್ ಸ್ವಲ್ಪ ಸ್ಪೆಷಲ್ ಆಗಿ ಉಂಟು. ಕೋಳಿ ಪದಾರ್ಥ, ಅದರಲ್ಲಿ ಎರಡು ತುಂಡು ಉಂಟು ಫ್ರೆಂಡ್ಸ್. ಎಲ್ಲ ಕುಡಿದು ಮತ್ತೆ ನಾವು ಎಂಸೆಂಡ್ ಆಚೆ ಹಾಕಿ ಮತ್ತೆ ದೂರ ಹೋಗುವಂತ ನಾವು. ಆ ಐದು ತುಂಡು ಉಂಟು, ಐದು ತುಂಡು ಉಂಟು, ಆರು ತುಂಡು ಉಂಟು, ಆರು ತುಂಡು ಉಂಟು, ಆರು ಆರು ತುಂಡು ಉಂಟು, ಆರು ಆರು ತುಂಡು ಉಂಟು. ಸ್ವಲ್ಪ ಹೇಳುವುದಕ್ಕೆ ಸ್ವಲ್ಪ ಮರ್ಯಾದೆಗೆ ಬೇಕಲ್ಲ, ಅದಕ್ಕೆ ಎರಡು ತುಂಡು ಅಂತ ಹೇಳಿದ್ದು. ಮತ್ತೆ ಇವತ್ತಿನ ವ್ಲಾಗ್ನಲ್ಲಿ ಅಷ್ಟು ಸ್ಪೆಷಲ್ ಆಗಿ ಎಂತ ಇಲ್ಲ. ನಾನು ಇವತ್ತು ಏನು ಮಾಡ್ತೇನೆ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೇನೆ ಅಷ್ಟು. ನನ್ನ ತಮ್ಮ ಅಲ್ಲಿದ್ದಾನೆ ಅಂಕಿತ್ ಜಿ ಅಂತ. ಇವತ್ತು ಸಂಡೇ ಅಲ್ಲ, ನಾಳೊಂದು ಪ್ರಿಪೇರ್ ಮಾಡಿ ಇದು ಚಂದ ಆಗಿರೋ ಒಂದು ಕಾಮಿಡಿ ಆಗಿರುವ ಒಂದು ವ್ಲಾಗ್ ಮಾಡ್ತೇನೆ. ಅದರ ಪ್ರಿಪೇರ್ ಎಲ್ಲ ಮಾಡಿದ್ದೇನೆ. ಅದು ಯಾವ ರೀತಿಯಲ್ಲಿ ವರ್ಕ್ ಆಗ್ತಂಗೆ ಗೊತ್ತಿಲ್ಲ. ಇವತ್ತು ನಿನ್ನೆ ಸ್ವಲ್ಪ ಕೆಲಸ ಉಂಟು, ಸ್ವಲ್ಪ ಅಲ್ಲ ಜಾಸ್ತಿ ಉಂಟು. ನಿನ್ನೆ ರಾತ್ರಿ ಮಾಡುವಂತ ನಾನು ತಮ್ಮ ಅಂತ ಗ್ರಹಿಸಿದ್ದು, ಅದು ಆಗ್ಲಿಲ್ಲ. ಅಲ್ಲಿ ಸ್ವಲ್ಪ ಎಮ್ಸಂಡ್ ಹೊಯ್ಗೆ ಉಂಟು, ಅದನ್ನು ಈಚೆಗೆ ತಂದು ಹಾಕ್ಬೇಕು. ಈಗ ತಮ್ಮ ಕೆಲಸ ಮಾಡ್ತಿದ್ದಾನೆ, ಅವನೇ ಕೆಲಸ ಮಾಡುದು ಇವತ್ತು ಸಹ. ಜೂಳಿ ಆಯ್ ಜೂಳಿ ಮಾಡುದು. ಮತ್ತೆ ನಾಳೆ ಆದ್ರೆ ನಾವು ಬೆಳಿಗ್ಗೆಯಿಂದ ಒಂದು ಪ್ರಿಪೇರ್ ಮಾಡಿ ಒಂದು ಲಾಗ್ ಮಾಡುವ. ಅದು ನಾಳ್ದು ಅಥವಾ ನಾಳ್ದು ಟ್ರೈ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಫಸ್ಟ್ ಟೈಮ್ ಒಂದು ಕನ್ನಡದಲ್ಲಿ ಆ ರೀತಿಯಲ್ಲಿ ಲಾಗ್ ಮಾಡುದು ನಾನು. ಒಂದು ಚಂದ ಆಗಿರೋ ಒಂದು ಲಾಗ್, ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುವ ಒಂದು ಲಾಗ್ ಮಾಡುವಂತ ಟ್ರೈ ಮಾಡ್ತೇನೆ ನಾನು. ಹಾಗೇ ರೀತಿ ಹೇಳ್ಬೇಕಾದ್ರೆ ತಮ್ಮ ತಮ್ಮ ನೀನು ಒಯ್ಗೇನು ಮೆಲ್ಲ ಮಾರ, ಅದ್ರಲ್ಲಿ ಎಂತೆಂತ ಇರ್ಬೋದು. ನಾಯಿ ಎರಡಕ್ಕೆಲ್ಲ ಮಾಡಿದ್ದು ಇರ್ಬೋದು. ಈ ಜೂಳಿ ಎರಡಕ್ಕೆ ಮಾಡಿ ಅದು ಮಾಡ್ತದೆ ಆ ಜಾನಿ, ಈಗ ಮಾಡುದಿಲ್ಲ. ಅದರಲ್ಲಿ ಉಸ್ತು ಏ ಅದನ್ನ ಅದಕ್ಕೆ ಹಾಕು. ಓ ಅದಕ್ಕೆ ಯಾವ್ದಕ್ಕೆ? ಆ ಇದು ಬಟ್ಟಿ ಉಂಟಲ್ಲ, ಬಟ್ಟಿಗೆ ಹಾಕಿ. ಬಟ್ಟಿ ಇಲ್ಲಿಡ, ಬಟ್ಟಿ ಇಲ್ಲಿಡು ಮಾರ್ರೆ. ಇಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ಬೇಡ, ಇಲ್ಲ ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಇಲ್ಲಿ ಇಡು, ಇಲ್ಲಿ ಇಡು. ಹಾ, ಅದನ್ನು ತೆಗಿಬೇಕಾ? ನೀ ತೆಗಿತೀಯ? ಇದು ಯಾವ ಬೈಕ್ ಅಂದ್ರೆ ಹೇಳ್ಬೇಕಾದ್ರೆ ಇದು ಟಿ ವಿ ಎಸ್ ಅಪಾಚಿ ಡಾಮಿನಿ ಅಂತ. ಇದರ ರಿಪೇರ್ ಮಾಡ್ಲಿಕ್ಕೆ ತುಂಬಾ ಹಣ ಆಗ್ಲಿಕ್ಕೆ ಉಂಟು. ಇದು ಯಾರ ಬೈಕ್ ಅಂದ್ರೆ ನಮ್ಮ ಫ್ರೆಂಡ್ ಇದ್ದಾರೆ, ಅವರ ಬೈಕ್. ಅವರ ಬೈಕ್ ಅನ್ನು ಒಬ್ರು ತೆಕ್ಕೊಂಡು ಸರಿ ಮಾಡ್ತಾನೆ ಅಂತ ಹೇಳಿದ್ರು. ಈಗ ನಮ್ಮ ಮನೆಯಲ್ಲಿ ಉಂಟು. ನಮ್ಮ ಮನೆಯಲ್ಲಿ ಇಟ್ಟರೆ ಜಾಗ ಇಲ್ಲ, ಇದನ್ನು ಮೊದಲು ತೆಗಿಬೇಕು. ಇದೆಂತ ಸರಿ ಇಲ್ಲ ಈಗ ನೋಡಿ, ಇದು ಹೀಗೆಲ್ಲ ಇದ್ರಲ್ಲಿ ಪೆಟ್ರೋಲ್ ಉಂಟು ನೋಡ. ಹೇಗೆ ತೆಗಿಯುದಾ?
ಜಿಪ್ಪು ತೆಗಿ.
ಜಿಪ್ ಏ ಹೇಗೆ ಪೆಟ್ರೋಲ್ ಹಾಕು
ಎಲ್ಲಿ ಎಲ್ಲಿ ಜಿಪ್ಪು?
ಈಚೆ. ಇದರಲ್ಲಿ ಡ್ಯೂಕ್ ತರನೇ ಉಂಟು ಇದು. ಇದರ ಹೌದಾ, ಇದರದೇ ಡ್ಯೂಕಿನದು ಅಂತ ಕಾಣ್ತದೆ. ಡ್ಯೂಕಿನಲ್ಲಿ ಹೀಗೆ ಉಂಟು ಈಗ ನೋಡಿ, ಓಪನ್ ಮಾಡುದು. ಇಲ್ಲದ್ರೆ ಈಗ ಮುಚ್ಚಲಿ ತೆಗೆಯುವುದಕ್ಕೆಲ್ಲ ಬೇಕಾಗುತ್ತೆ ನೋಡಿ. ಇದರಲ್ಲಿ ಪೆಟ್ರೋಲ್ ಉಂಟು ಫ್ರೆಂಡ್ಸ್, ಇದು ನೋಡಿ ಎಲ್ಲ ಉಂಟು. ಒಂದು ಅರ್ಧ ಲೀಟರ್ ಒಂದು ಲೀಟರ್ ಉಂಟು ಅಂತ ಕಾಣ್ತದೆ. ತೆಗಿಬೇಕು ಪೆಟ್ರೋಲ್ ನನಗೆ. ಇದನ್ನು ತೆಗೆಯುವ, ತೆಗೆದು ಆಚೆ ಇಡುವ. ಆಯ್ತು. ಬೆಂಡ ಇದು ಬೆಂಡ, ಇದು ಬೆಂಡ್ ಬೆಂಡ್ ಆಯ್ತು ಫ್ರೆಂಡ್ಸ್, ಬೆಂಡ್ ಬೆಂಡ್.
ಇದು ಹೋಗುದಿಲ್ಲ. ಇದು ಜಾಮ್, ಇದು ಹೋಗ್ಲಿಕ್ಕಿಲ್ಲ ಮಾರ್ರೆ ಇದು. ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯ್ತು. ಉಪ್ಪಿಟ್ಟು ತಿಂದು ಮತ್ತೆಂತ ಕೆಲಸ ಇಲ್ಲ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲವ್ರಿಗೆಲ್ಲರಿಗೆ ಬೈ ಬಾಯ್. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನಾನೊಂದು ಸ್ಪೆಷಲ್ ಆಗಿರೋ ಒಂದು ಟ್ರೈ ಮಾಡೋ ವಿಡಿಯೋ. ಅಲ್ಲವ್ರಿಗೆಲ್ಲರಿಗೆ.